ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರನ್ನ ಬದಲಾಯಿಸೋದಕ್ಕೆ ಸೂಕ್ತ ಅಭ್ಯರ್ಥಿ ಯಾರಿದ್ದಾರೆ? ಈ ಪ್ರಶ್ನೆ ಹೈಕಮಾಂಡ್ ತಲೆಯನ್ನು ಕೆಡಿಸಿದೆ. ಸ್ವತಃ ಅಮಿತ್ ಶಾ ಕೂಡ ಇದಕ್ಕೆ ಉತ್ತರ ಇಲ್ಲದೆ ಪರದಾಡ್ತಾ ಇದ್ದಾರೆ ಅನ್ನುವ ವಿಚಾರ ಬಿಜೆಪಿಯ ಮೂಲಗಳಿಂದ ತಿಳಿದು ಬರ್ತಾ ಇದೆ. ಸ್ವತಃ ಯಡಿಯೂರಪ್ಪನವರೇ ಈ ಪ್ರಶ್ನೆಯನ್ನ ಕೇಳಿದ್ದಾರೆ ಬಿಜೆಪಿಯ ಹೈಕಮಾಂಡ್ಗೆ. ಅದಕ್ಕೆ bjp ಹೈಕಮಾಂಡ್ ಬಳಿಯಲ್ಲೇ ಉತ್ತರ ಇಲ್ಲ. ಯಡಿಯೂರಪ್ಪನವರು ಇಲ್ಲಿಯವರೆಗೂ ಕೂಡ ತಮ್ಮ ಪುತ್ರನನ್ನ ಸಮರ್ಥನೆ ಮಾಡಿಕೊಳ್ತಾ ಪುತ್ರನನ್ನೇ ರಾಜ್ಯಾಧ್ಯಕ್ಷನನ್ನಾಗಿ ಮುಂದುವರಿಸಬೇಕು ಅನ್ನುವಂಥ ವಿಚಾರವನ್ನ ಹೈಕಮಾಂಡ್ ಮುಂದಿಟ್ಟಿದ್ರು. ಅಂದ್ರೆ ಒಂದು ತರಹ ಮೊಂಡುತನದಲ್ಲಿ ವರ್ತಿಸ್ತಾ ಇದ್ರು ಅಂತ ಹೇಳಿ ವಿಜಯೇಂದ್ರ ವಿರೋಧಿ ಬಣ ಹೇಳ್ತಾ ಇತ್ತು. ಯಡಿಯೂರಪ್ಪನವರು ಹೈಕಮಾಂಡ್ ಜೊತೆಗೆ ವಿಜಯೇಂದ್ರ ಅವರನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸಬೇಕು ಅನ್ನುವಂಥ ಒಂದು ಗಟ್ಟಿ ನಿಲುವನ್ನು ಹೊಂದಿದ್ರು, ಅದನ್ನೇ ಪ್ರತಿಪಾದಿಸ್ತಾ ಬಂದಿದ್ರು. ಆದರೆ ಇತ್ತೀಚೆಗೆ ಯಡಿಯೂರಪ್ಪನವರು ಕೂಡ ತೀವ್ರವಾದಂಥ ವಿರೋಧಿ ಬೆಳವಣಿಗೆಯಿಂದ ಹೈಕಮಾಂಡ್ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ. ಮಾತುಕತೆ ನಡೆಸಿದಾಗ ಯಡಿಯೂರಪ್ಪನವರು ಹೈಕಮಾಂಡ್ಗೆ ಕೇಳಿದ್ದು ಒಂದೇ ಪ್ರಶ್ನೆ, ವಿಜಯೇಂದ್ರ ಬಿಟ್ಟು ಬಿಜೆಪಿಯಲ್ಲಿ ಯಾರನ್ನು ರಾಜ್ಯಾಧ್ಯಕ್ಷ ಮಾಡ್ತೀರಾ ಹೇಳಿ, ನನಗೊಂದು ನಾಲ್ಕು ಹೆಸರನ್ನು ಹೇಳಿ, ಆ ನಾಲ್ಕು ಹೆಸರಲ್ಲಿ ಯಾವುದು ಸೂಕ್ತ ಅಂತ ನೀವೇ ಪ್ರಿಯಾರಿಟಿಯಲ್ಲಿ ಹೇಳಿ, ಮೊದಲು ಯಾರಿಗೆ ಮಾಡಬೇಕು ಅಂದ್ಕೊಂಡಿದ್ದೀರಾ, ಅವರಲ್ಲದೆ ಇದ್ರೆ ಮತ್ತೊಬ್ರು ಯಾರು ನೋಡೋಣ ಅನ್ನುವಂಥ ಒಂದು ಸವಾಲನ್ನು ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ಅದು ಕೂಡ ಸಾಫ್ಟಾಗಿ. ನನಗೇನು ವಿಜಯೇಂದ್ರ ಅವ್ರನ್ನ ಬದಲಾಯಿಸಬೇಕು ಅನ್ನೋ ವಿಚಾರದಲ್ಲಿ ತೀವ್ರ ವಿರೋಧ ಏನೂ ಇಲ್ಲ. ಬಿ ಜೆ ಪಿಯವರೆಲ್ಲರೂ ಕೂಡ ಮನಸ್ಸು ಮಾಡಿದರೆ ವಿಜಯೇಂದ್ರ ಅವ್ರನ್ನ ಬದಲಾಯಿಸಿ, ಆದರೆ ಯಾರು ಸೂಕ್ತ ರಾಜ್ಯಾಧ್ಯಕ್ಷ ನೀವು ಹೇಳಿ ನೋಡೋಣ ಅನ್ನೋ ಪ್ರಶ್ನೆಗೆ bjp ಹೈಕಮಾಂಡ್ ಬಳಿ ಉತ್ತರನೇ ಇರಲಿಲ್ಲ. ಯಾರನ್ನು ಮಾಡಬೇಕು? bjp ರಾಜ್ಯಾಧ್ಯಕ್ಷ ಮಾಡೋದಕ್ಕೆ ಸೂಕ್ತ ಅಭ್ಯರ್ಥಿ ಇದ್ದಾರಾ ಅಂದರೆ ಬಿ ಜೆ ಪಿಯಲ್ಲೇ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸೂಕ್ತ ಅಭ್ಯರ್ಥಿ, ಸೂಕ್ತ ವ್ಯಕ್ತಿ ಇಲ್ಲವೇ ಇಲ್ಲ. ಅಲ್ಲಿ ನೀವು r ashok ಹೆಸರನ್ನು ತರ್ತೀರಾ ಅಂದರೆ ಅವರನ್ನು ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಮಾಡಿದ್ದೀರಾ. ಅವರಿಗೆ ರಾಜ್ಯದಲ್ಲಿ ರಾಜ್ಯ ಬಿ ಜೆ ಪಿಯಲ್ಲಿ ಒಂದು ಪ್ರಭಾವಿಯಾಗಿ ಇಡೀ ರಾಜ್ಯವನ್ನು ಏನು ಮುಂದಕ್ಕೆ ತಗೊಂಡೋಗುವಂಥ ಶಕ್ತಿ ಇದೆಯಾ? ಅವರು ಹೋಗಲಿ ಒಕ್ಕಲಿಗ ಸಮುದಾಯಕ್ಕೇನೆ ನಾಯಕ ಅನ್ಸ್ಕೊಂಡಿದ್ದಾರಾ? ಅದು ಕೂಡ ಇನ್ನೂ ಒಕ್ಕಲಿಗ ಸಮುದಾಯಕ್ಕೆ ಪ್ರಬಲವಾಗಿ ಅವ್ರ ನಾಯಕ ಅಂತಾನೆ ಅನ್ಸ್ಕೊಂಡಿಲ್ಲ. ಇನ್ನು ಹೆಸರುಗಳು ಯಾವುದಿದೆ? bjp ಹೈಕಮಾಂಡ್ ಯಾವ ಹೆಸರನ್ನು ಹೇಳೋದಿಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾ ಇದೆ. ಲಿಂಗಾಯತರ ನಾಯಕನ ತಗೊಂಬರ್ತೀರಾ ಅಂದರೆ ಅದು ಯಡಿಯೂರಪ್ಪನವರ ಮಾತನ್ನು ಕೇಳದೇನೆ ಲಿಂಗಾಯತ ನಾಯಕರನ್ನ ಮುಂದೆ ತರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಹೈಕಮಾಂಡ್ ತಲೆಯಲ್ಲಿ ಯಡಿಯೂರಪ್ಪನವ್ರು ಯಾವ ಹೆಸರನ್ನ ಹೇಳೋದು ಅನ್ನುವಂಥ ಪ್ರಶ್ನೆ ಇದೆ. ಆ ಪ್ರಶ್ನೆಗೆ ಹೈಕಮಾಂಡ್ ಬಳಿಯೇ ಉತ್ತರ ಇಲ್ಲ. ಇನ್ನು B Y Vijayendra ಅವ್ರನ್ನ ಬದಲಾಯಿಸೋ ವಿಚಾರದಲ್ಲಿ ಅಮಿತ್ ಶಾ ಅವರಿಗೂ ಕೂಡ ಗೊಂದಲ ಇದೆ.
ಈಗ ಕೇಂದ್ರದಲ್ಲೇ ಏನು ಯಾವುದೇ ನಿರ್ಧಾರಗಳಾಗೋದಿದ್ರೂ ಕೂಡ ಅದನ್ನು ಅಮಿತ್ ಶಾ, ನರೇಂದ್ರ ಮೋದಿ ತಗೊಳ್ತಾರೆ ದೊಡ್ಡ ದೊಡ್ಡ ನಿರ್ಧಾರಗಳನ್ನು ಅಂತ ಅನ್ನೋದಾದರೆ, ರಾಜ್ಯ ಬಿ ಜೆ ಪಿಯ ವಿಷಯದಲ್ಲಿ ಅಮಿತ್ ಶಾ ಅವ್ರಿಗೂ ಕೂಡ ತಲೆನೋವಾಗಿದೆ, ಯಾರನ್ನು ರಾಜ್ಯಾಧ್ಯಕ್ಷ ಮಾಡಬೇಕು. ಸೂಕ್ತ ಅಭ್ಯರ್ಥಿನೇ ರಾಜ್ಯ ಬಿ ಜೆ ಪಿಯಲ್ಲಿಲ್ಲ. ಯಡಿಯೂರಪ್ಪ ಅವ್ರ ನಂತರ ಇಡೀ ರಾಜ್ಯವನ್ನು ಒಗ್ಗೂಡಿಸ್ಕೊಂಡು ತಗೊಂಡು ಹೋಗುವಂಥ ನಾಯಕತ್ವ ಯಾರಲ್ಲಿದೆ? ಯತ್ನಾಳ್ ಅನ್ನೋ ವಿಷಯಕ್ಕೆ ಬಂದರೆ ಯತ್ನಾಳ್ ಒಪ್ಪೋದಕ್ಕೆ ಏನು ಕಟ್ಟರ್ ಹಿಂದುತ್ವದ ಪರವಾಗಿ ನಿಂತಿರುವಂಥವರೇ ರೆಡಿ ಇಲ್ಲ ಇನ್ನೂ ಕೂಡ. ಯತ್ನಾಳ್ ಪರವಾದಂಥ ಅಭಿಪ್ರಾಯವನ್ನು ಬಿ ಜೆ ಪಿ ಕೂಡ ಕೇಳಿದೆ, ಹೈಕಮಾಂಡ್ ಕೂಡ ಕೇಳಿದೆ ರಾಜ್ಯ ನಾಯಕರಲ್ಲಿ. ಯತ್ನಾಳ್ ಅವರು ರಾಜ್ಯಾಧ್ಯಕ್ಷಕ್ಕೆ ಸೂಕ್ತ ವ್ಯಕ್ತಿನ ಆ ಸ್ಥಾನಕ್ಕೆ ಅನ್ನುವಂಥ ಪ್ರಶ್ನೆಯನ್ನು ಬಿ ಜೆ ಪಿಯ ಹೈಕಮಾಂಡ್ ರಾಜ್ಯ ನಾಯಕರಲ್ಲಿ ಕೇಳಿದಾಗ ಬಹುತೇಕ ನೈಂಟಿ ಪರ್ಸೆಂಟ್ ನಾಯಕರು ಅದಕ್ಕೆ ಹೂ ಅಂದಿಲ್ಲ. ಇಲ್ಲ, ಯತ್ನಾಳ್ ಅವರು ಇಡೀ ರಾಜ್ಯವನ್ನು ಒಗ್ಗೂಡಿಸ್ಕೊಂಡು ರಾಜ್ಯ ಬಿ ಜೆ ಪಿಯನ್ನು ಒಟ್ಟಿಗೆ ತಗೊಂಡು ಹೋಗುವಂಥ ನಾಯಕರಲ್ಲ ಅನ್ನುವಂಥ ಅಭಿಪ್ರಾಯ ಬಂದಿದೆ. ಬಿ ಜೆ ಪಿ ಆಂತರಿಕವಾಗಿ ಒಂದಷ್ಟು ಸಮೀಕ್ಷೆಗಳನ್ನು ಮಾಡಿ, ಇಲ್ಲಿನ ನಾಯಕರುಗಳ ವಿಚಾರ ಮಾಡಿ ಮುಂದಿನ ಮೂರು ವರ್ಷಕ್ಕೆ ರಾಜ್ಯ ಬಿ ಜೆ ಪಿಯಲ್ಲಿ ಏನು ಬದಲಾವಣೆಗಳನ್ನು ಮಾಡಬೇಕು ಅನ್ನುವಂಥ ಲೆಕ್ಕಾಚಾರವನ್ನು ಇಟ್ಕೊಂಡು ಸಮೀಕ್ಷೆಗಳನ್ನು ಮಾಡಿದಾಗ ರಾಜ್ಯ ಬಿ ಜೆ ಪಿಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನ ಬದಲಾವಣೆ ಮಾಡಬೇಕು ಅನ್ನೋದು ಪ್ರಾಶಸ್ತ್ಯನೇ ಅಲ್ಲ ಅನ್ನುವಂಥದ್ದು ಗೊತ್ತಾಗಿದೆ. ಯಾಕಂದರೆ ರಾಜ್ಯ ಬಿ ಜೆ ಪಿಯ ಪದಾಧಿಕಾರಿಗಳಲ್ಲಿ, ತಾಲೂಕು ಜಿಲ್ಲಾ ಪದಾಧಿಕಾರಿಗಳಲ್ಲಿ ಕೂಡ ಬಿ ಜೆ ಪಿಗೆ ಬೇಕಾಗಿರುವಂಥ ನಾಯಕತ್ವ ಇನ್ನೂ ಸಿಕ್ಕಿಲ್ಲ. ಅದು ಯಡಿಯೂರಪ್ಪನವರ ನಾಯಕತ್ವದ ಅಡಿಯಲ್ಲೇ ಹೋದರೆ ಒಳ್ಳೆಯದು ಅನ್ನುವ ಅನ್ನುವ ಒಂದು ಅಭಿಪ್ರಾಯ ವ್ಯಕ್ತ ಆಗ್ತಾ ಇದೆ. ಯಡಿಯೂರಪ್ಪನವರನ್ನು, ಅವರ ನಾಯಕತ್ವವನ್ನು ಏನು ಇನ್ನೂ ಮೇಲಕ್ಕೆ ತಗೊಂಡು ಹೋಗುವಂಥ, ಅದನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಶಕ್ತಿ ಬೇರೆ ಯಾರಲ್ಲೂ ಇಲ್ಲ. ಅದು ವಿಜಯೇಂದ್ರ ಅವರು ಸದ್ಯಕ್ಕೆ ಅದನ್ನು ತಕ್ಕ ಮಟ್ಟಿಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಸಣ್ಣ ವಿರೋಧ ವ್ಯಕ್ತ ಆಗಿದೆ, ಅದು ಹಿರಿಯರ ಬಣದಿಂದ. ಆದರೆ ಆ ಹಿರಿಯರು ಯಾರೂ ಕೂಡ ಆ ಸ್ಥಾನವನ್ನು ತುಂಬುವಂಥ ಶಕ್ತಿವಂತರಲ್ಲ. ಒಂದು ವೇಳೆ ಮುಂದಿನ ಚುನಾವಣೆ ಅಂತ ಬಂದರೆ, ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆ ಅಂತ ಬಂದರೆ, ಆಗ ಬೇರೆ ಯಾರಿಗೆ ನಾಯಕತ್ವ ಕೊಟ್ಟರೂ ಕೂಡ ಸಂಘಟನೆಯ ವಿಚಾರದಲ್ಲಿ ಅಥವಾ ಸಂಪನ್ಮೂಲದ ವಿಚಾರದಲ್ಲಿ ಹಣವನ್ನು ಕ್ರೋಢೀಕರಿಸಬೇಕು ಅನ್ನೋ ವಿಚಾರ ಬಂದರೂ ಕೂಡ ಬಿ ವೈ ವಿಜಯೇಂದ್ರ ಯಡಿಯೂರಪ್ಪನವರಷ್ಟು ಚೆನ್ನಾಗಿ ಬೇರೆ ಯಾರು ಕೆಲಸ ಮಾಡೋದಿಲ್ಲ. ರಾಜ್ಯದಲ್ಲಿ ನೂರಕ್ಕಿಂತ ಹೆಚ್ಚು ಕ್ಷೇತ್ರಗಳಲ್ಲಿ ಒಳ್ಳೆಯ ಸಂಪನ್ಮೂಲವನ್ನು ಕ್ರೋಢೀಕರಿಸೋಕೆ ಸಾಧ್ಯ ಇರೋದು, ಅಂದರೆ ಚುನಾವಣೆಗೆ ಬೇಕಾದಂಥ ಹಣ, ಈ ಒಂದು ಸಂಘಟನೆ ಮಾಡೋಕ್ಕೆ ಸಾಧ್ಯ ಇರೋದು ಯಡಿಯೂರಪ್ಪನವ್ರಿಗೇನೆ. ಅದು ಯತ್ನಾಳ್ ಬಣ ಆಗಲಿ, ರಮೇಶ್ ಜಾರಕಿಹೊಳಿ ಅವ್ರಿಗಾಗಲಿ ಈ ಬಣಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಗೊತ್ತಾಗಿದೆ. ಆ ಕಾರಣಕ್ಕೇನೆ ಯಡಿಯೂರಪ್ಪನವರು ಪ್ರಶ್ನೆ ಕೇಳ್ತಾ ಇರೋದು, ಯಾರು ಮುಂದಿನ ರಾಜ್ಯಾಧ್ಯಕ್ಷ ಬದಲಾವಣೆ ಮಾಡ್ತೀರಿ ಅಂದರೆ ಯಾರಿದ್ದಾರೆ ನನಗೆ ಹೇಳಿ.
ನನಗೂ ಅವ್ರು ಓಕೆ ಆದರೆ ಪರವಾಗಿಲ್ಲ, ಅವ್ರನ್ನ ರಾಜ್ಯಾಧ್ಯಕ್ಷ ಮಾಡಿ, ಆದರೆ ನಿಮ್ಮಲ್ಲೇ ಹೆಸರುಗಳಿದೆಯಾ ಫಸ್ಟ್ ಹೇಳಿ. ಹಾಗೆ ನೋಡಿದಾಗ ಬಿ ಜೆ ಪಿಯಲ್ಲಿ ಹೆಸರುಗಳೇ ಇಲ್ಲ. r ashok ಅವ್ರನ್ನ ತೊಗೊಂಡು ಹೋಗ್ತೀರಾ ಅಂದರೆ ಅವರಿಗೆ ಏನು ಒಕ್ಕಲಿಗ ನಾಯಕತ್ವನೇ ಇನ್ನೂ ಅವ್ರ ಕೈಯಲ್ಲಿಲ್ಲ. ಇನ್ನು ಅವರಿಗೆ ಯಾವ ಭಾಗದಲ್ಲಿ ಅವರಿಗೆ ಮತ ಹಾಕ್ತಾರೆ, ಯಾವ ಭಾಗದಲ್ಲಿ ಅವ್ರಿಗೆ ಶಕ್ತಿ ಇದೆ ಅಂದರೆ ಅವರು ಸ್ವತಃ ಬೆಂಗಳೂರಿನಲ್ಲೇ ಅವರಿಗೆ ಆ ಶಕ್ತಿ ಸಿದ್ಧಿಸಿಲ್ಲ ಇನ್ನೂ ಕೂಡ. ಬೆಂಗಳೂರು ಈಗ ಡಿ ಕೆ ಶಿವಕುಮಾರ್ ಅವ್ರ ಹಿಡಿತದಲ್ಲಿದೆ. ಹಳೆ ಮೈಸೂರು ಡಿ ಕೆ ಶಿವಕುಮಾರ್ ತಮ್ಮ ಹಿಡಿತದಲ್ಲಿ ತಗೋಬಿಟ್ಟಿದ್ದಾರೆ. ಅದನ್ನು ವಾಪಸ್ ತಗೊಳ್ಳೋದಕ್ಕೇನೆ ಎಚ್ ಡಿ ಕುಮಾರಸ್ವಾಮಿ ಪರದಾಡ್ತಾ ಇದ್ದಾರೆ. ಇನ್ನು ಉತ್ತರ ಕರ್ನಾಟಕ ಭಾಗ ಅಂತ ಬಂದರೆ ಅಲ್ಲಿ ಬಿ ಜೆ ಪಿಯಲ್ಲಿ ಲಿಂಗಾಯತ ಮತದಾರರು ಪ್ರಾಮಿನೆಂಟ್ ಆಗಿರುವಂಥದ್ದು. ಅವರು ಅವರು ಯಾರ ನಾಯಕತ್ವವನ್ನು ಕೂಡ ಅಲ್ಲಿ ಒಪ್ಕೊಂಡಿಲ್ಲ. ಇನ್ನು ಯತ್ನಾಳ್ ಅವರು ಕ್ಷೇತ್ರಕ್ಕೆ ಸೀಮಿತ ಆಗಿದ್ದಾರೆ. ಜಾರಕಿಹೊಳಿ ತಮ್ಮ ಗೋಕಾಕು ತಮ್ಮ ಕ್ಷೇತ್ರಕ್ಕೆ ಸೀಮಿತ ಅಥವಾ ಬೆಳಗಾವಿ ಭಾಗಕ್ಕೇನೋ ಪ್ರಭಾವಿ ಅನ್ನಿಸಿದ್ರೂ ಕೂಡ ಅದರಿಂದ ಹೊರಗೆ ಅವ್ರ ಪ್ರಭಾವ ಇಲ್ಲ. ಬೇರೆ ಯಾವ ನಾಯಕರನ್ನು ನೆಚ್ಚಿಕೊಂಡು ಕೂಡ ಹೋಗುವಂಥ ಪರಿಸ್ಥಿತಿಲಿ ಬಿ ಜೆ ಪಿ ಇಲ್ಲ. ಈಗ ಹಾಳೂರಿಗೆ ಉಳಿದವನೇ ಗೌಡ ಅನ್ನೋ ರೀತಿ ಬಿ ಜೆ ಪಿಯ ಪರಿಸ್ಥಿತಿ ಇರೋದ್ರಲ್ಲಿ ಇದ್ದವ್ರ ಜೊತೆ ಸುಧಾರಿಸ್ಕೊಂಡು ಹೋಗಿ ಯಾವ ಏನು ಯಡಿಯೂರಪ್ಪನವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿದ ನಂತರ ವಿಧಾನಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಸೋತಿದೆ. ಅದೇ ಯಡಿಯೂರಪ್ಪನವ್ರ ನಾಯಕತ್ವ ಇದ್ದಿದ್ದಿದ್ರೆ ನೂರಕ್ಕಿಂತ ಹೆಚ್ಚು ಸ್ಥಾನ ಬರ್ತಾ ಇತ್ತು ಬಿ ಜೆ ಪಿ. ಅಂದರೆ ಅಷ್ಟರ ಮಟ್ಟಿಗೆ ಬಿ ಜೆ ಪಿ ಹಿನ್ನಡೆ ಉಂಟಾಗಿದೆ. ಬಿ ಜೆ ಪಿಗೆ ಎಲ್ಲ ರೀತಿಯಲ್ಲಿ ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ. ಇರೋ ಒಂದೇ ಒಂದು ಅಂದರೆ ಏನು ಮುಳುಗ್ತಾ ಇರುವಾಗ ಹುಲ್ಕಡ್ಡಿ ಹಿಡ್ಕೊಂಡಂಗೆ ಅಂದರೆ ಯಡಿಯೂರಪ್ಪನವ್ರನ್ನ ಹಿಡ್ಕೊಂಡ್ರೆ ಬದುಕ್ಬೋದು, ಇಲ್ಲ ಅಂದರೆ ವಿರೋಧ ಪಕ್ಷ ಸ್ಥಾನದಲ್ಲಿ ಕೂಡ ಕೂರೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿ ಇದೆ. ಅದಕ್ಕೇನೆ ಬಿ ಜೆ ಪಿ ಪಕ್ಕದಲ್ಲಿ ಜೆ ಡಿ ಎಸ್ ಅನ್ನು ಅವಲಂಬಿಸ್ಕೊಂಡಿರುವಂಥದ್ದು. ಎಚ್ ಡಿ ಕುಮಾರಸ್ವಾಮಿ ಅವ್ರ ನಾಯಕತ್ವಕ್ಕೊಂದಷ್ಟು ಸೀಟ್ಗಳು ಬಂದರೆ, ಜೊತೆಗೆ ಬಿ ಜೆ ಪಿಗೆ ಒಂದಷ್ಟು ಸೀಟ್ಗಳು ಬಂದರೆ ಅವೆರಡನ್ನು ಸೇರಿಸಿ ಒಗ್ಗೂಡಿಸ್ಕೊಂಡು ಕಾಂಗ್ರೆಸ್ಸನ್ನು ಎದುರಿಸಿ ಸರ್ಕಾರ ರಚನೆಗಾದರೂ ಹೋಗೋಣ ಅನ್ನುವಂಥ ಪ್ರಯತ್ನದಲ್ಲಿದೆ. ಇನ್ನು ಬಿ ಜೆ ಪಿಯಲ್ಲಿ ಯಾವ ನಾಯಕರು ಕೂಡ ಪ್ರಭಾವಿಯಾಗಿ ಒಂದು ನೂರು ಕ್ಷೇತ್ರ ಗೆಲ್ಸ್ಕೊಂಬರ್ತೀನಿ, ನನಗೆ ನನಗೆ ಕೊಡಿ, ನನಗೆ ಸಾಮರ್ಥ್ಯ ಇದೆ ಅಂತ ಡಿ ಕೆ ಶಿವಕುಮಾರ್ ಥರ ಜವಾಬ್ದಾರಿಯನ್ನು ತಗೊಳ್ಳುವಂಥ ನಾಯಕರಿದ್ದಾರೆ ಹೇಳಿ. ಐದರಿಂದ ಹತ್ತು ಕ್ಷೇತ್ರ ಗೆಲ್ಸ್ಕೊಂಬರುವಂಥ ತಾಕತ್ತಿರುವಂಥ ನಾಯಕರು ಇಲ್ಲದೆ ಇರುವಂಥ ಬಿ ಜೆ ಪಿಯಲ್ಲಿ ಇರುವಂಥ ಯಡಿಯೂರಪ್ಪ, ವಿಜಯೇಂದ್ರ ಅವ್ರನ್ನ ಅಟ್ಲೀಸ್ಟ್ ಸಂಪನ್ಮೂಲ ಕ್ರೋಢೀಕರಣ, ರಾಜ್ಯದಲ್ಲೊಂದು ಒಂದು ಐವತ್ತು ಅರವತ್ತು ಕ್ಷೇತ್ರಗಳಿಗಂತೂ ಸಾಕಷ್ಟು ಸಂಪನ್ಮೂಲ ಕ್ರೋಢೀಕರಣ ಮಾಡುವಂಥ ಸಾಮರ್ಥ್ಯ ಇರೋದು ಬಿ ವೈ ವಿಜಯೇಂದ್ರ ಅವ್ರಿಗೇನೆ. ಅವರನ್ನು ಕೈ ಬಿಟ್ಟರೆ ಈಗ ಮುಂದೇನು ಮಾಡ್ತೀರಾ ಅನ್ನುವ ಪ್ರಶ್ನೆಯನ್ನು ಇಂಡೈರೆಕ್ಟಾಗಿ ಯಡಿಯೂರಪ್ಪ ಕೇಳಿರೋದ್ರಿಂದನೇ B J P high command silent ಆಗಿದೆ. ಸದ್ಯ ಬಿ ಜೆ ಪಿಯಲ್ಲಿ ಬದಲಾವಣೆ ಬೇಡ ಅಂತ ನಿರ್ಧಾರ ಮಾಡಿದ ಹಾಗಿದೆ. ಆದರೆ ಯತ್ನಾಳ್ ಅವ್ರನ್ನ ಹೇಗೆ ತಡೀತಾರೆ, ಆ ಬಣವನ್ನು ಹೇಗೆ ತಡೀತಾರೆ ಅನ್ನೋದೇ ಪ್ರಶ್ನೆ.